ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಸಿನಿಮಾ ಪಯಣ YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಶ್ರೀ ಪಲ್ಲವಿ. ಇವತ್ತು ನಾನು ಎರಡನೇ ದಿನ ನಮ್ಮದು ಶೂಟಿಂಗ್ ಸ್ಟಾರ್ಟ್ ಆಗಿದೆ JP ನಗರಲ್ಲಿ. ಒಂದು ಮನೆಯಲ್ಲಿ ಇವತ್ತು ಶೂಟಿಂಗ್ ಇತ್ತು, ಅಲ್ಲಿಗೆ ಆ್ಯಕ್ಚುಲಿ ಬಂದಿರೋದು ನಾನು. ಎಲ್ಲ ಹಾಯ್ ಮಾಡಿ, ಬಾಯ್.
ಹಾಯ್.
ನೀನೇ ಎಕ್ಸ್ಟ್ರೀಮ್ಲಿ ಫಸ್ಟು.
ಯಾರಿದ್ದು ಗೊಂಬೆ?
ನಾನು ಆ್ಯಕ್ಚುಲಿ ಬಂದಿದ್ದು ಲೇಟ್ ಆಗಿತ್ತು ಸೆಟ್ಟಿಗೆ. ನಾನು ಬಂದಾಗ ಹೋದಾಗಲೇ 8:30 ಏನೋ ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ಎಲ್ಲರೂ ರೆಡಿಯಾಗಿ ಕೆಳಗಡೆ ವೆಯ್ಟ್ ಮಾಡ್ತಾಯಿದ್ರು. ಬಟ್ ನಾನು ಲೇಟಾಗಿದ್ದೆ, ಲೇಟ್ ಆಯಿತು. ಪಾಪ ನನ್ನಿಂದ ಅವರಿಗೆಲ್ಲ ತುಂಬ ಟ್ರಬಲ್ ಆಯಿತು ಅಂತಲೇ ಹೇಳ್ಬೋದು. ಬಟ್ ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ. ಮೇಕಪ್ ಎಲ್ಲ ಮಾಡಿಸ್ಕೊಂಡು ರೆಡಿ ಆದೆ. ಬಟ್ಟು ನನ್ನ ಕಡೆಯಿಂದ ಒಂದು ಮಿಸ್ಟೇಕ್ ಆಗಿಬಿಟ್ಟಿದ್ದು. ಇವತ್ತು ನಾನು ಹಾಕಿದ್ದೀನಲ್ಲ ಕಾಸ್ಟ್ಯೂಮ್ ನೋಡಿ, ಈ ಕಾಸ್ಟ್ಯೂಮು. ಬಟ್ ನಾನು ಶೂಟ್ ಮಾಡಿದ್ದು ಮಾತ್ರ ಬೇರೆ ಕಾಸ್ಟ್ಯೂಮು. ತುಂಬ ಚೆನ್ನಾಗಿ ನನ್ನನ್ನು ಮೇಕಪ್ ಮಾಡಿದರು ಶಿವು ಅನ್ನೋರು. ಹೇಗೆ ಯಾವ ರೀತಿ ಮೇಕಪ್ ಮಾಡಿದ್ದಾರೆ ಅಂದ್ಬಿಟ್ಟು ನೀವು ನನ್ನನ್ನು ನೆಕ್ಸ್ಟ್ ಈ ಶಾರ್ಟಲ್ಲಿ ನನ್ನನ್ನು ನೋಡ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಶಿವು ಅವರು ತುಂಬ ಚೆನ್ನಾಗಿ ಮೇಕಪ್ ಮಾಡಿದರು ಕೂಡ. ನೋಡಿ, ನಾನು ಹೇಳಲಿಲ್ಲ, ನಾನು ಹಾಕಿದ ಕಾಸ್ಟ್ಯೂಮೇ ಬೇರೆ ಇತ್ತು. ಇವಾಗ ನನಗೆ ಕಾಸ್ಟ್ಯೂಮ್ ಸ್ವಲ್ಪ ಕಂಫರ್ಟಬಲ್ ಇತ್ತು ಅಂತ ಅಂದ್ಬಿಟ್ಟು ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಡು ಬಂದಿದ್ದೆ ನಾನು. ರೆಡ್ ಕಲರ್ ಚೆನ್ನಾಗಿ ಕಾಣಿಸ್ತಿತ್ತು ಅಂದ್ಬಿಟ್ಟು. ಇವತ್ತಿನ ದಿನ ತುಂಬ ಅಂದರೆ ತುಂಬ ಚೆನ್ನಾಗಿ ಶೂಟಿಂಗ್ ಎಲ್ಲ ಸಕ್ಸಸ್ ಆಯಿತು. ಈಗ ತಾನೇ ಜಸ್ಟ್ ನಾವು ಊಟ ಮಾಡ್ಕೊಂಡು ಬಂದು ಕುತ್ಕೊಂಡಿದ್ದೀವಿ. ಡೈರೆಕ್ಟರ್ ನೆಕ್ಸ್ಟ್ ಯಾವಾಗ ಶಾರ್ಟ್ಸ್ ಹೇಳ್ತಾರೆ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ಈಗ ನಾನು ನಿಮ್ಗೆ ಕೆಲವೊಬ್ಬರನ್ನ ಇಂಟ್ರಡ್ಯೂಸ್ ಮಾಡಿಸ್ತೀನಿ, ಓಕೆನಾ? ನಮ್ಮ ಜೊತೆ ಯಾರ್ಯಾರು ಇದ್ದಾರೆ ನೋಡ್ಕೊಂಡು ಬನ್ನಿ. ನೀವು ನಿನ್ನೆ ಮಾತಾಡಿಸಿದವರು ಕೂಡ ಇದ್ದಾರೆ, ಅವ್ರಿಗೆ ಹಾಯ್ ಮಾಡಿ. ಮೇಡಮ್ ಹಾಯ್ ಮಾಡಿ.
ಹಾಯ್ ಎಲ್ರಿಗೂ.
ಇವತ್ತಿನ ದಿನ ಹೇಗಿದೆ?
ಏನು ಹೇಳು?
ಇವತ್ತಿನ ದಿನ ಹೇಗಿದೆ?
ಸೂಪರ್ ಆಗಿತ್ತು.
ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ರಾ?
ಚೆನ್ನಾಗಿ ಮಾಡಿದ್ವಿ. ಬೆಳಗ್ಗೆಯಿಂದ ಶೂಟ್ ಇತ್ತು, ಈಗ ಲಂಚ್ ಬ್ರೇಕ್.
ಊಟ ಚೆನ್ನಾಗಿ ತಿಂದ್ರಾ?
ಚೆನ್ನಾಗಿತ್ತು.
ಫುಡ್ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಸೂಪರ್ ಆಗಿತ್ತು. Okay, bye bye.
ಬಾಯ್.
ಹಾಂ, ಇವರು ನಮ್ಮ ಹೀರೋಯಿನರ ಅಮ್ಮ.
ಅಮ್ಮ.
ಮಾತಾಡಿ ಅಮ್ಮ.
ಚೆನ್ನಾಗಿದ್ದೀರಾ? ಹಾಯ್, ಹೇಗಿದ್ದೀರಾ? ಊಟ ಆಯ್ತಾ?
ಎಲ್ಲ ಚೆನ್ನಾಗಿ. ಹಾಂ,
ಮತ್ತೆ ಏನಾದ್ರೂ ಕೇಳಿ, ಆನ್ಸರ್ ಹೇಳ್ತೀನಿ.
ನಿಮ್ಮ ಮಗಳು ಹೇಗೆ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ?
ಮಗಳು ನಮಗೆ ಓಕೆ, ಚೆನ್ನಾಗಿ ಮಾಡ್ತಿದ್ದಾರೆ. ಬಟ್ ಅವ್ರಿಗೆ ಹೇಗೆ ಅಂತ ಗೊತ್ತಿಲ್ಲ ಡೈರೆಕ್ಟ್ರಿಗೆ. ಇನ್ನೇನಾದರೂ ಹೇಳೋದಿದೆಯಾ? ಏನಾದರೂ ಹೇಳಬೇಕಾ? ಚೆನ್ನಾಗಿ ನಡೀತಿದೆ.
ನೋಡಿ, ಇವರು ಕೂಡ ನಮ್ಮ ಸಿನಿಮಾದಲ್ಲಿ one of the artist.
ಏನಮ್ಮ?
Hi ma'am, ಚೆನ್ನಾಗಿದ್ದೀರಾ?
hi hi. ಹಾಂ, ಸೂಪರ್ ಆಗಿದ್ದೀನಿ.
ಊಟ ಆಯ್ತಾ?
ಹಾಂ, ಖಂಡಿತ ಆಯಿತು.
ಕಂದ ಬಾರು ಇಲ್ಲಿ ಐಶು.
ಓ ವೀಕ್ಷಕರೇ, ನನ್ನ ಹೆಸರು ಸ್ಮರಿಕಾ ಅಂತ ಅಂದ್ಬಿಟ್ಟು ನಾನು ಕವಿ, ತುಮಕೂರಿಂದ ಬಂದಿರೋದು. ಇದು ನನ್ನ ಎರಡನೇ ಫಿಲಮು. ಚಿತ್ರದ ಹೆಸರು ಚಂದ್ರಮುಖಿ ಅಂತ. ನನಗೆ ಒಂದು ಒಳ್ಳೆ ಪಾತ್ರ ಸಿಕ್ಕಿದೆ. ಇಷ್ಟು ಒಳ್ಳೆ ಪಾತ್ರ ಕೊಟ್ಟಿದ್ದಕ್ಕಾಗಿ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ನನ್ನ ಧನ್ಯವಾದಗಳು.
Okay okay, thank you, thank you, bye bye.
Bye.
ನೋಡಿ ಹೇಗೆ ಮಾತಾಡ್ತಾರೆ.
ಫೋಟೋ ಅಷ್ಟು ಬಂದಿದೆ.
ಓಕೆ, ಇವಾಗ ಹೇಳು, ಸಿನಿಮಾ ಬಗ್ಗೆ ನಿಮ್ಗೆ ಏನು ಅನಿಸ್ತಿದೆ ಇವಾಗ?
ಹಾಂ, ಅದು ನೆಟ್ ಇಲ್ಲ ಅಂದರೆ ಸ್ವಲ್ಪ ಲೇಟ್ ಬರುತ್ತೆ ಅಷ್ಟೇ.
ನಿನ್ನೆ ಶೂಟ್ ಆಗಿದೆ, ಇವತ್ತು ಶೂಟ್ ಆಗಿದೆ.
ಡೌನ್.
ಇದು ಸೆಕೆಂಡ್ ಡೇ, ಇನ್ನೂ ಅಷ್ಟು ಕರೆಕ್ಟಾಗಿ ಬಂದಿಲ್ಲ, ಕ್ಲಾರಿಟಿ ಇಲ್ಲ.
ಇಷ್ಟು ಬಂದಿದ್ದಾರೆ.
ಇನ್ನೊಂದು 2 ಡೇಸ್ ಆದ್ಮೇಲೆ ಹೇಳ್ತೀನಿ ಪಕ್ಕ ಪಕ್ಕ ಕ್ಲಾರಿಟಿ ತಗೊಂಡು ಅವ್ರ ಕ್ಲಾರಿಟಿ.
ಹಾಗೆ ಓಕೆ, ಈ ಸಿನಿಮಾದಲ್ಲಿ ನಿಮ್ಮ ಕ್ಯಾರೆಕ್ಟರ್ ಹೇಗಿದೆ? ನಿಮ್ಮ ಕ್ಯಾರೆಕ್ಟರ್ ನಿಮಗೆ ಎಷ್ಟು ಇಷ್ಟ ಆಗ್ತಿದೆ?
ಅದೇ ತಂಗಿ ಕ್ಯಾರೆಕ್ಟರ್ ಮೇಜರ್ ಆಗಿ ಡೈಲಾಗ್ಸ್ ಬರ್ತಿದೆ, ಬಟ್ ನೆಕ್ಸ್ಟ್ ನೋಡ್ಬೇಕು ಯಾವ ಥರ.
ಹಾಂ, ಇನ್ನೂ ಡೌಟ್ಫುಲ್ ಎಲ್ಲ ಇದೆಯಾ?
ಎಲ್ಲ ಡೌಟ್, ಜೀವನನೇ ಡೌಟ್ ನನಗೆ.
ಇಷ್ಟು ಕ್ಲಾರಿಟಿ ಇದ್ರೆ ಸಾಕು ಲೈಫಲ್ಲಿ ಅಲ್ವಾ?
ಹೇಳಿ ನಿಮ್ಮದು ನಂಬರ್. ನಿಮ್ಮದು ನಂಬರ್ ಹೇಳಿ.
ಊಟ ಹೇಗಿತ್ತು? ಚೆನ್ನಾಗಿತ್ತಾ?
ಊಟ ಚೆನ್ನಾಗಿತ್ತು, ಬಟ್ ನಂಗೆ ಚಪಾತಿ ನನಗೆ ಇಷ್ಟ ಆಗಲ್ಲ ಅಷ್ಟೇ.
ಅದಕ್ಕೆ ಸ್ವಲ್ಪ ತಿಂದೆ. ಡಯಟ್ ಮಾಡ್ತಾ ಇದ್ದ.
82
ತಿಂತಾನೆ ಇರಲಿಲ್ಲ, ನೋಡೋಣ ಇವತ್ತು ಟ್ರೈ ಮಾಡೋಣ ಅಂತ
77
ಡಯಟ್ ಮಾಡ್ತಿದ್ಯಾ ನೀನು?
ತಿಂತೀನಿ.
ಸತ್ಯ ಹೇಳು.
ಡಯಟ್ ಎಂತ ಇಲ್ಲ, ಒಟ್ನಲ್ಲಿ ದಪ್ಪ ಹಾಕ್ಬೇಕು, ಅದಕ್ಕೆ ತಿಂತಾ ಇದ್ದೀನಿ.
86
4.
ನನ್ನ ಜೊತೆ ಬಾ, ಜಿಮ್ಮಿಗೆ ಸೇರ್ಕೊಳ್ಳೋಣ ಇಬ್ರು, ದಪ್ಪ ಆಗ್ತೀವಿ.
ಇದೊಂದೇ ಬಂದಿದ್ದು.
ಖಂಡಿತ.
ನೋಡಿ ತೋರಿಸ್ತೀನಿ ತಡೀರಿ ಬಂದಿರೋದು,
Okay, done, bye bye.
ಬಾಯ್, ಸಿ you.
ಮತ್ತೆ ಕಳಿಸ್ಕೊಡ್ತೀನಿ ತಡೀರಿ ಎಲ್ಲಾನು.
ಏನು ಸರ್ ರಾಜಕೀಯ ಯಾರು ಮಾಡ್ತಿರೋದು? ರಾಜಕೀಯ ಅಂದ್ರೆ
ನೀವು ನಮ್ಗೆ ಹೇಳ್ತಾ ಇಲ್ಲಿ.
ಇವತ್ತಿನ ಲಾಗ್ ಇಷ್ಟ ಆಗಿತ್ತು. ಮುಂದೆ ಮತ್ತೆ ನೆಕ್ಸ್ಟ್ ದಿನದ ಎಲ್ಲ ವ್ಲಾಗ್ಸ್ಗಳನ್ನ ನಿಮ್ಮ ಮುಂದೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಮೇಕಪ್ ಎಲ್ಲ ರಿಮೂವ್ ಆಗಿದೆ, ಪ್ಯಾಕಪ್ ಆಗಿಲ್ಲ, ಆದರೂ ಹೋಗೋಕ್ಕೆ ರೆಡಿ ಆಗಿದ್ದೀವಿ.
ಹೌದು,
ಬಾಯ್ ಎಲ್ರಿಗೂ, ಬಾಯ್.
ನಮ್ದೆಲ್ಲ ಶೂಟಿಂಗ್ ಚೆನ್ನಾಗಿತ್ತು today. Happy, full happy.
Full happy. ಆಮೇಲೆ
ಅಷ್ಟೇ,
ಇನ್ನೇನು ಮಾರ್ನಿಂಗ್ ಬರೋದು.
ಓಕೆ,
ಮತ್ತೆ ಸಿಗ್ತೀವಿ, ಬಾಯ್.
ನನ್ನ ಎಲ್ಲ ಸೆಲೆಬ್ರಿಟಿ ವೀಕ್ಷಕರಿಗೆ ನಮ್ಮ ಸಿನಿಮಾ ಪಯಣದ ಜೊತೆಗೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಬಾಯ್.